ಇವರು ಆನೆ ಹುಡ್ಕೊಂಡು ಹೋದ್ರೆ ಆನೆ ಇವ್ರನ್ನೇ ಹುಡ್ಕೊಂಡು ಬಂದು ಆನೆ ಪೋಸ್ ಕೊಟ್ಕೊಂಡು ಕಿವಿ ಅಗಲಿಸ್ಕೊಂಡು ನಿಂತ್ಕೊಂತು. ಆ ಆನೆ ಬೇರೆ ಆನೆಗಳಿಗೆಲ್ಲ ಒಂದ್ ಸ್ವಲ್ಪ ಟಸ್ ಪಸ್ ಅಂತಿತ್ತು, ಏಕಲವ್ಯಗೆ ಏನೂ ಮಾಡ್ಲಿಲ್ಲ. ಅದು ಏಕಲವ್ಯನ ಸಹಚರ. ಏಕಲವ್ಯನ ನಾನು ಮೂಡಿಗೆರೆ ಭಾಗದಲ್ಲಿ 3 ವರ್ಷದಿಂದ ಏಕಲವ್ಯ ಅದು ಒಂದೇ ಕಾಡಲ್ಲಿದ್ದು ಕೂದಲೆಲ್ಲ ತಪ್ಪಿಸ್ಕೊಂಡು ನಾನು ಹೇಳ್ದ, ಅಣ್ಣ ಇದು ಅಟ್ಯಾಕ್ ಮಾಡಬೇಕಾದ್ರೆ ನಾಯಿ ತರ ಕೂಗ್ತದೆ ಅಂತ. ಕೆಲವು ಆನೆಗಳು ಕುಯ್ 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 ಅಂತ ಶಬ್ದ ಮಾಡ್ತವೆ, ಇಲ್ಲೂ ಅಷ್ಟೇ ಕುಯ್ ಕುಯ್ ಅಂತ ಬಂದಿದೆ. ಅಲ್ಲೊಂದ್ ಸ್ವಲ್ಪ ಓಪನ್ ಜಾಗದಲ್ಲಿ ನಿಂತಾಗ ಎಲ್ಲರೂ ಒಂದ್ ಕಡೆ ಮುಖ ಹಾಕಿದಾಗ ಇನ್ನೊಬ್ಬ ಹುಡುಗ ಬೇರೆ ಕಡೆ ಮುಖ ಹಾಕಿ ನೋಡ್ತಾನಂತೆ. ಎರಡು ಕೋರೆಗಳು, ಅದು ಈ ಆನೆದು ಕೋರೆ ಮುಂದಕ್ಕೆ, ಇದಕ್ಕೆ ತೊಟ್ಲು ಕೋರೆ ಅಂತೀವಿ. ಭದ್ರಾ ನದಿಯಲ್ಲಿ ಮಧ್ಯದಲ್ಲಿ ಸ್ನಾನ ಮಾಡ್ತಾ ಇದೆ ಆನೆ. ಅದು ಗೊತ್ತಾಯ್ತು. ಘನ ಘೋರ ಫಾರೆಸ್ಟ್ ಅದು, ಭಗವತಿ ಕಾಡು. ಭಗವತಿ ಕಾಡಿನ ಒಳಗಡೆ ಕಾಲಿಡಕ್ಕೆ ಆಗಲ್ಲ, ಅಲ್ಲಿ ಕಾಳಿಂಗ ಸರ್ಪಗಳು ಉಂಟು. ಏಕಲವ್ಯ ಒಂದೇ ಸತಿ ಎಳೆದ ಕೂಡಲೇ ಆನೆ ಅಲ್ಲಿ ಒಂದು ಸಮಸ್ಯೆ ಆಗಿತ್ತು ಅಂದ್ರೆ, ಮೇಲೆಲ್ಲ ಮಟ್ಟ ಜಾಗ ಆದ್ರೂ ಆನೆ ನಿಂತ ಜಾಗ ಸುಮಾರು 5 ಅಡಿ ತಗ್ಗು ಪ್ರದೇಶದಲ್ಲಿ ಮುಗ್ಗರಿಸಿ ಅದ್ರ ಕೋರೆ ಹೋಗಿ ನಲಗದ ಒಳಗೆ ಚುಚ್ಚಿಗೆ ಬಿಡ್ತು. ಆವಾಗ ಕಳಸ ಕಡೆಯಿಂದ ಒಂದು ಸಫಾರಿ ಜೀಪ್ ಬಂತು. ಅದೊಂದು ಹಳೆ MI 540, ಅದಕ್ಕೊಂದು DI engine ಏನೋ ಹಾಕಿದ್ದಾರೆ. ಬರ್ರ ಅಂತ ಬಂದು ನಿಂತ್ಕೊಂತು. ಅಲ್ಲಿ ಒಬ್ಬರು ಗೋವಿಂದ ಅನ್ನೋರು ನನ್ನ ಮಾತಾಡಿಸಿ, ಇಲ್ಲಿಂದ 14 ಕಿಲೋಮೀಟರ್ ದೂರದಲ್ಲಿ ಗಂಗಾಮೂಲ ಅಂತ ಇದೆ ಕಳಸ ರೂಟಲ್ಲಿ, ಅಲ್ಲಿ ಒಂದು ಆನೆ ಹುಲ್ಲೆಲ್ಲ ರೋಡಿ ಕಿತ್ತಾಕಿ ಅಲ್ಲಿಂದ ಮುಂದೆ ರೈಟ್ ಸೈಡಿಗೆ ಹೋಗಿದೆ. ಅಲ್ಲಿ ರೈಟ್ ಸೈಡ್ ಕೆಳಗಡೆ ಹೋದ್ರೆ ಅಲ್ಲೊಂದು ತಟ್ಟು ಜಾಗ ಇದೆ, ಅಲ್ಲೇ ಮಲಗಿರ್ತದೆ. ಇದು ನಾನು 30 ವರ್ಷದಿಂದ ನಾನು ಇಲ್ಲಿ ಕೆಲಸ ಮಾಡ್ತಿರೋನು, ಈ ಭಾಗದಲ್ಲಿ ಈ ಆನೆ ಬಿಟ್ಟರೆ ಬೇರೆ ಆನೆ ಯಾವುದೂ ಇಲ್ಲ ಅಂತ ನನಗೊಂದು ಮಾಹಿತಿ ಕೊಟ್ಟರು. ಅವರು ಸೀದಾ ಬಜಗೋಳಿಗೆ ಹೋಗ್ತೀನಿ, ನಾನು ತಿಂಡಿ ಮಾಡಿ ಬರ್ತೀನಿ ಅಂತ ಬಜಗೋಳಿ ಕಡೆ ಹೋದ್ರು. ಅಷ್ಟೊತ್ತಿಗೆ ನಾವು ನಮ್ಮ ಹುಡುಗರಿಗೆಲ್ಲ ತಿಳಿಸ್ತು. ಅಷ್ಟೊತ್ತಿಗೆ ಸುಮಾರು 10-14 ಕಿಲೋಮೀಟರ್ ದೂರ ಮೇಲೆ ಹೋದಾಗ, ಕಳಸ ರೂಟಲ್ಲಿ ಮೇಲೆ ಹೋದಾಗ ಅದೊಂದು ಭಯಂಕರ ದುರ್ಗಮ್, ಭಾರಿ ಕಾಡು ಅದು. ಭಾರಿ ಕೆಳಗಡೆ ಕಾಡಕ್ಕಿಂತ ಅದು ಇನ್ನೂ ಸಿಕ್ಕಾಪಟ್ಟೆ ಕಾಡು. ನಾವು ಸುಮಾರು ಒಂದು 3000 ಅಡಿ ಎತ್ತರಕ್ಕೆ ಹೋದು. ಕೆಳಭಾಗ ಸೌತ್ ಕೆನರಾ ತಳಭಾಗದಲ್ಲಿ ಇದ್ದರು. ಅಲ್ಲಿ ನೋಡ್ತೀವಿ ಹುಲ್ಲು ಬಿದ್ದಿತ್ತು. ಅಲ್ಲಿ ಹೋಗಿ ನೋಡ್ತೀವಿ, ಅಲ್ಲಿ ಆನೆದು ಹೆಜ್ಜೆ ಇತ್ತು, ಅಲ್ಲೇ ಲದ್ದಿ ಹಾಕಿತ್ತು ಆನೆ. ಅಲ್ಲೆಲ್ಲ ಈ ವಾಸನೆ ಬರ್ತಾ ಇತ್ತು. ನಾವು ಮಲೆನಾಡಲ್ಲಿ ನಾವು ಸಿಂಡು ಅಂತೀವಿ, ಮಸ್ತಿ ಬಂದಿತ್ತಲ್ಲ, ಮದ ಬಂದಿತ್ತಲ್ಲ, ಆ ಇದು ದ್ರವದ್ದು. ಆಮೇಲೆ ಅಲ್ಲೊಂದಿಷ್ಟು ಲದ್ದಿ ಹಾಕಿತ್ತು. ಅದರಲ್ಲಿ ಆ ಲದ್ದಿ, ಆನೆಯ ಲದ್ದಿಯಲ್ಲಿ ಆನೆಯ ಸೈಜ್ನ ನಾವು ಪತ್ತೆ ಮಾಡ್ಬೋದು. ದಪ್ಪ ಲದ್ದಿ ಅದು. ಗೊತ್ತಾಯ್ತು ಇದೇ ಈ ದೈತ್ಯ ಆನೆನೇ ಅಂತ. ಅಲ್ಲಿ ಹೋಗಿ ನಾನು ನೋಡಿ ನಮ್ಮವರು ನಡ್ಕೊಂಡು ಹೋಗಿ ಅಲ್ಲಿ ವ್ಯವಹಾರಗಳು ಮಾಡ್ಬೇಕು. ಅದು ನಾವು ಎತ್ತರದಲ್ಲಿದ್ದು ಅದು ಕೆಳಗಡೆ ಇಳಿದು ಹೋಗಿತ್ತು. ನಮ್ಮ ಬಲಭಾಗ ಕಂಪ್ಲೀಟ್ ಡೌನೆ. ನಾವು ಏನು SK ಬಾರ್ಡ್ರಿಂದ ಇದಕ್ಕೆ ಕಳಸಕ್ಕೆ ಹೋಗ್ತೀವಿ, ಇಲ್ಲ ಕುದುರೆಮುಖ ಭಾಗಕ್ಕೆ ಹೋಗ್ತೀವಿ. ಅಂದರೆ ಕುದುರೆಮುಖ ಪೊಲೀಸ್ ಸ್ಟೇಷನ್ ಇದೆ ಗೇಟ್ ಹತ್ರ, ಆ ಗೇಟ್ ಹತ್ರ ಹೋಗ್ತೀವಿ. ಅಲ್ಲಿವರೆಗೂ ಬಲಭಾಗ ಕಂಪ್ಲೀಟ್ ಡೌನು, ಭಾರಿ ಪಾತಾಳ ಅಂತೀವಿ ನಾವು, ಕಣಿವೆ ವ್ಯಾಲಿ. ಅಲ್ಲಿ ಏನಾಗಿದೆ, ಹಿಂದೆ ಬಹುಶಃ ಬ್ರಿಟಿಷ್ ಕಾಲದಲ್ಲೋ ಮಹಾರಾಜರ ಕಾಲದಲ್ಲೂ ಅಲ್ಲಿ ಸಿಕ್ಕಾಪಟ್ಟೆ ಟಿಂಬರ್ ಕಡಿದ್ಬಿಟ್ಟಿದ್ದಾರೆ ಕಾಡೊಳಗೆ, ಅದ್ರೊಳಗೆಲ್ಲ ದಾರಿ ಮಾಡಿದ್ದಾರೆ. ಅಲ್ಲಿ ಒಂದು ಟಿಂಬರ್ ರೋಡಲ್ಲಿ ಆ ಭಾಗಕ್ಕೆ ಆನೆ ಇದ್ದ ಭಾಗಕ್ಕೆ ಜೀಪ್ ಹೋಗುತ್ತೆ. ಯಾವತ್ತು ನಡೆದು ಹೋಗ್ಬೇಕು ಆ ರೋಡಲ್ಲಿ. ಬಾಡ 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 ಅಂತ ಹೋದ್ರು. ಅದು ಎಲ್ಲಿ ಹೋದ್ರು ಅಲ್ಲೊಂದು ಕಡೆ ಒಂದು ನದಿ ದಾಟ್ಬೇಕು. ಆ ನದಿ ಕರ್ನಾಟಕದ ಸ್ಪೀಡ್ ಹರಿಯ ನದಿ, ಭಾರಿ ಡೇಂಜರಸ್ ನದಿ, ಅದೇ ಭದ್ರಾ ನದಿ. ಭದ್ರಾ ನದಿಯ ಉಗಮ ಸ್ಥಾನ ಅಲ್ಲಿ. ಆ ನದಿ ದಾಟ್ಬೇಕು ಆನೆ. ಹೋದ್ರು, ಹೋಗಿ ಮತ್ತೆ ಅದೇ ಸ್ಪೀಡಲ್ಲಿ ಡಬ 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 ಅನ್ಕೊಂಡ್ ಬಂದ್ರು. ಆಮೇಲೆ ಬಂದ್ರು, ಆನೆ ಅಲ್ಲಿ ದಾಟಿಲ್ಲ ಅಂತ. ಅಷ್ಟೊತ್ತಿಗೆ ನಮ್ಮ ಒಂದು ಡಬ್ಬಾ ಜೀಪ್ ಅಂತ ಹೇಳಿದ್ನಲ್ಲ, MM 540ಗೆ ಒಂದು DI Mahindra engine ಹಾಕಿದ್ದಾರೆ. ಅದು ಬರೋದು ಅರ್ಧ ಕಿಲೋಮೀಟರ್ ದೂರದಲ್ಲೇ ಅದ್ರ ಸೌಂಡ್ ಗೊತ್ತಾಗುತ್ತೆ. ಆ ಜೀಪ್ ತಗೊಂಡು ಅದು ಹೋಗ್ಬಾರ್ದಿಲ್ಲ, ಆಗಿದ್ದು ಅದೇ ತಪ್ಪು. ಅನುಭವ ಇದ್ರೂ ಕೆಲವು ಟೈಮ್ ಅನುಭವಗಳು ಕೆಲಸ ಮಾಡಲ್ಲ. ಆಮೇಲೆ ಅಲ್ಲಿಗೆ ಆ ಜೀಪ್ ತಗೊಂಡು ಹೋಗ್ಬಾರ್ದಿತ್ತು. ಅಲ್ಲಿಗೆ ನಮ್ಮ ಹೆಜ್ಜೆ ತಜ್ಞರು, ಆನೆ ಹೆಜ್ಜೆ ಪತ್ತೆ ಮಾಡೋ ತಜ್ಞರು ನಮ್ಮ ದುಬಾರೆಯ ಈರಣ್ಣ ಅಂಡ್ ಟೀಮ್ ನಡ್ಕೊಂಡು ಹೋಗ್ಬೇಕಿತ್ತು. ಅಲ್ಲೇನು ಭಾರಿ ದೂರ ಇರಲಿಲ್ಲ, ಒಂದು ಮೇನ್ ರೋಡಿಂದ 1.5 ಕಿಲೋಮೀಟರ್ ಅಷ್ಟೇ. ಮತ್ತೆ ಅದೇ ಡಬ್ಬ ಜೀಪ್ ತಗೊಂಡು ಹೋದ್ರು. ಅದು ಗಡ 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 ಗರ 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 ಅಂತ ಹೋಯ್ತು. ಇವರು ಆನೆ ಹುಡ್ಕೊಂಡು ಹೋದ್ರೆ ಆನೆ ಇವ್ರನ್ನೇ ಹುಡ್ಕೊಂಡು ಬಂದು ಆನೆ ಪೋಸ್ಟ್ ಕೊಟ್ಕೊಂಡು ಕಿವಿ ಅಗಲಿಸ್ಕೊಂಡು ನಿಂತ್ಕೊಂತು. ಅಲ್ಲಿಂದ ಟರ್ನ್ ಮಾಡ್ಕೊಂಡು ಬಿದ್ದು ಓಡಿ ಬಂದ್ರು. ಆನೆ ಹೊರಟಾಯ್ತು. ನಿದ್ದೆ ಮಾಡ್ತಿದ್ದ ಆನೆನೇ ಇವ್ರು ಏಳ್ಸಿ ಆಯ್ತು, ಆನೆ ಹೊರಟು. ಮತ್ತೆ ಈಗ ಅಷ್ಟೊತ್ತಿಗೆ ಈರಣ್ಣ ನಮ್ಮ ಆಲ್ದೂರ್ ಭಾಗದ ETF ಹುಡುಗರು, NR ಪುರದ ETF ಹುಡುಗರು ಇವರೆಲ್ಲ ಭಾರಿ ಕಾಡಲ್ಲಿ ಹೋಗೋ ಭಾರಿ ಧೈರ್ಯಗಾರರು. ಈ ಕರ್ನಾಟಕದಲ್ಲಿ ETF ಹುಡುಗರಲ್ಲಿ ಈ ಊರುಗಳ ಮುಂದೆ ಬೇರೆ ಯಾರು ಇಲ್ಲ ಅನಿಸ್ತದೆ. ಇವ್ರುಗಳದ್ದು ಒಂದು ಟೀಮ್ ಹೋಯ್ತು. ಆಮೇಲೆ ಎಲ್ಲರೂ ಮತ್ತೆ ವಾಪಸ್ ಓಡ್ ಬಂದ್ರು. ಆದ್ರೆ ಈ ETF ಹುಡುಗರು ಇವರೆಲ್ಲ ಹೋದರು. ನಾನೊಂದು ಸ್ವಲ್ಪ ಮುಂದೆ ಹೋದೆ. ಮುಂದೆ ಹೋಗಿ ಅಲ್ಲೊಂದು ಗಣಪತಿ ದೇವಸ್ಥಾನ ರೋಡ್ ಸೈಡೇ ಇದೆ ಆ ಕಾಡೊಳಗೆ. ಅಲ್ಲೋಗಿ ನನಗೆ ಆನೆ ಹಿಡಿಯೋದು ಮನಸ್ಸಿರಲಿಲ್ಲ. ನಾನು ಗಣಪತಿಗೊಂದು ಕೈ ಮುಗ್ದು, ದೇವರೇ ಈ ಆನೆ ಸಿಕ್ಕದ್ ಬೇಡ, ಹೇಗಾರ ತಪ್ಪಿಸು ಅಂತ ಹೇಳ್ಕೊಂಡು ಕೈ ಮುಗ್ದು ಸ್ವಲ್ಪ ಮುಂದಕ್ಕೆ ಹೋದೆ. ಅಷ್ಟೊತ್ತಿಗೆ ಆ ಕಡೆ ಕಾಡೊಳಗಿಂದ ಗಡಿ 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 ಬಿಡಿಯಲ್ಲಿ ಬಂದರು ನಮ್ಮ ಆಲ್ದೂರ್ ಭಾಗದ ETF ಹುಡುಗರು. ಏನಾಯ್ತು ಅಂತ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತು, ನಾವು ತಪ್ಪಿಸ್ಕೊಂಡು ಓಡಿ ಬಂದು. ದಕ್ಷಿಣ ಕನ್ನಡ ಜಿಲ್ಲೆ ಫಾರೆಸ್ಟ್ಗಳು ಎಲ್ಲ ಗನ್ ಹಿಡ್ಕೊಂಡು ಜೋಬ್ ತುಂಬ ಎಲ್ಲ ಕಾಟ್ರೇಜ್ ಇಟ್ಕೊಂಡು ಎಲ್ಲ ಡಬಲ್ ಬ್ಯಾರಲ್ ಹ್ಯಾಮರ್ಲೆಸ್ ಇಟ್ಕೊಂಡು ಆ ಕಡೆ ಈ ಕಡೆ ತಿರ್ಗೋದು. ಈ ನೋಡ್ದಿಲ್ದರಿಗೆ ಅದು ದೊಡ್ಡದಾಗಬಹುದು. ನಾವು ಹುಟ್ಟಿದವಾಗಿಂದೆಲ್ಲ ಕೋವಿ ಎಲ್ಲ ನೋಡಿದರೆ ನಮ್ಗೇನಾದೊಂದು ವಿಶೇಷ ಅನಿಸ್ಲೇ ಇಲ್ಲ. ಆಮೇಲೆ ಇವ್ರು ರೋಡಲ್ಲಿ ನಿಂತ್ಕೊಳ್ಳೋದು, ಟಾರ್ ರೋಡಲ್ಲಿ ಗನ್ನು ಅಲ್ಲಿ ಒಳಗಡೆ ಹೋದರಿಗೆ ಒಬ್ರಿಗೂ ಗನ್ನು ಕೊಡೋದಿಲ್ಲ, ಏನಿಲ್ಲ. ಅಲ್ಲಿ ಅಷ್ಟರಲ್ಲಿ ಒಂದು ಎಡವಟ್ಟಾಗ್ಬಿಡ್ತು. ನಮ್ಮ ETF ಹುಡುಗರು ಏನು ಹೋಗಿದ್ರು ಆಲ್ದೂರು ಭಾಗದವರು, NR ಪುರದ ಹುಡುಗರಿಗೆ, ಅವರು ಈ ಆನೆ ಅಟ್ಯಾಕ್ ಮಾಡಕ್ ಬಂದ ಕೂಡಲೇ ಸ್ವಲ್ಪ ಸ್ವಲ್ಪದ್ರಲ್ಲಿ ತಪ್ಪಿಸ್ಕೊಂಡ್ರು. ಇಲ್ಲ ಅಂದ್ರೆ ಭಾರಿ ಒಂದು ಅನಾಹುತ ಆಗಿರ್ತಿತ್ತು. ಅದು ಆ ಹುಡುಗರು ನುರಿತ ಹುಡುಗರು ಆಗತ್ತಿಗಾಯ್ತು. ಆಮೇಲೆ ಅಲ್ಲಿ ವಾಕಿ ಟಾಕಿ ಬಿಟ್ಟು ಬಂದ್ಬಿಟ್ಟು. ಅಲ್ಲಿ ಒಂದು ವಿಶೇಷ ಅಂದರೆ ಆ ಏನು ಕಾಡಿದೆ ಅಲ್ಲಿ 30-40 ಕಿಲೋಮೀಟರ್ ಸುತ್ತಳತೆಯಲ್ಲಿ ಒಂದೇ ಒಂದು ಸಿಮ್ ಕೆಲಸ ಮಾಡಲ್ಲ. ಯಾವ ಬ್ರಾಂಡ್ ಸಿಮ್ಗಳಿದಾವೆ, ಆದರೆ ಆ ಕಾಡಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ವಾಕಿ ಟಾಕಿ ತಗೊಂಡು ಇವರು ಆ ಸ್ಪಾಟಿಗೆ ಹೋದಾಗ ಅಲ್ಲಿ ಇವರ ಕಾಲು ನಡ್ಕೊ ಹೋಗಿದ ಶಬ್ದಕ್ಕೆ ಆನೆಗೆ ಅಲ್ಲೇ ನಿಂತಿದೆ, ಇವ್ರಿಗೆ ಗೊತ್ತಿಲ್ಲ. ಅಲ್ಲೊಂದು ಸ್ವಲ್ಪ ಓಪನ್ ಜಾಗದಲ್ಲಿ ನಿಂತಾಗ ಎಲ್ಲರೂ ಒಂದ್ ಕಡೆ ಮುಖ ಹಾಕಿದಾಗ ಇನ್ನೊಬ್ಬ ಹುಡುಗ ಬೇರೆ ಕಡೆ ಮುಖ ಹಾಕಿ ನೋಡ್ತಾನಂತೆ. ಎರಡು ಕೋರೆಗಳು, ಅದು ಈ ಆನೆದು ಕೋರೆ ಮುಂದಕ್ಕೆ, ಇದಕ್ಕೆ ತೊಟ್ಲು ಕೋರೆ ಅಂತೀವಿ. ಇಡೀ ಆನೆಗಳ ಕೋರೆಗಳಲ್ಲಿ ಸುಂದರವಾದ ಕೋರೆಗಳೇ ತೊಟ್ಲು ಕೋರೆ. ಅಂದ್ರೆ ಹೀಗೆ ಹೋಗಿ ಮೇಲೆ ಹೋಗೋಕೆ ತೊಟ್ಲು ಕೋರೆ ಅಂತಾರೆ. ಬರೀ ಕೋರೆ ಹೊರಗೆ ಬಂದು ಹೊರಟು ಕೂಡಲೇ ಆನೆ ಆನೆ ಎಂದು ಓಡಿ ಬಂದಾರೆ. ಆಮೇಲೆ ಮತ್ತೆ ಆನೆಗಳು ಒಂದು ಐದಾರು ಥರ ಶಬ್ದ ಮಾಡುತ್ತೆ. ಅದರಲ್ಲಿ ನನಗೆ ಅಲ್ಲಿ ಅಟ್ಯಾಕ್ ಮಾಡಿದಲ್ಲಿ ನನ್ನ ಕರ್ಕೋದ್ರಲ್ಲ, ಅಲ್ಲಿ ಇದ್ದನು ಒಬ್ಬ ಹುಡುಗ ಹೇಳ್ದ, ತಪ್ಪಿಸ್ಕೊಂಡಲ್ಲ ಮೂರನೇನು, ಎರಡು ಜನ ಸತ್ತೋದ್ರು, ಮೂರನೇನು ಕೂದಲೆಲ್ಲಿ ತಪ್ಪಿಸ್ಕೊಂಡ್ ಹೇಳ್ದ, ಅಣ್ಣ ಇದು ಅಟ್ಯಾಕ್ ಮಾಡಬೇಕಾದ್ರೆ ನಾಯಿ ತರ ಕೂಗ್ತದೆ ಅಂತ. ಕೆಲವು ಆನೆಗಳು ಕುಯ್ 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 ಅಂತ ಶಬ್ದ ಮಾಡ್ತವೆ. ಇಲ್ಲೂ ಅಷ್ಟೇ ಕುಯ್ ಕುಯ್ ಅಂತ ಬಂದಿದೆ. ಇವರು ತಪ್ಪಿಸ್ಕೊಂಡಾರೆ ಅಲ್ಲೊಂದು ಪಕ್ಕದ ಒಂದು ಚಿಕ್ಕದೊಂದು ಮರ ದೂಕಿ ಹಾಕಿದೆ, ಸಿಕ್ಲಿಲ್ಲಲ್ಲ. ಮತ್ತೆ ಬಂದ್ರು, ಮತ್ತೆ ಬಂದು ಹೇಳಿದ್ರು, ನೋಡಿ ನಮ್ಗೆ ಗನ್ ಕೊಡಲ್ಲ, ಎಲ್ಲ ಗನ್ ಹಿಡ್ಕೊಂಡು ಅವ್ರು ತಿರುಗ್ತಾರೆ, ಗನ್ಗಳೆಲ್ಲ ಪೂರ್ತಿ ಸೌತ್ ಕೆನರಾ ಫಾರೆಸ್ಟ್ಗಳ ಹತ್ರನೇ ಇದೆ, ನಾವು ಹೇಗೆ ಒಳಗೋಗೋದು ಅಂತ. ನಾನಂದೆ, ನಿಮ್ಮ ಜೀವ ನಿಮಗೆ ಮುಖ್ಯ, ಆನೆ ಹೋದ್ರೆ ಇನ್ನೊಂದು ದಿವಸ ಹಿಡಿಬೋದು. ಈ ಹಿಂದೆ ಎಲ್ಲ ಆನೆ ಹಿಡಿಯಕ್ಕೆ ಹೋಗಿ ಹುತಾತ್ಮರಾಗಿರಲ್ಲ, ಅವ್ರ ಕೇವಲ ಒಂದು 10 ದಿವಸ ಅಷ್ಟೇ ಇಲಾಖೆಯರು ಸರ್ಕಾರ, ಆಮೇಲೆ ಮರ್ತು ಬಿಡುತ್ತೆ. ನೀವು ಯಾಕೆ ನಿಮ್ಮ ಕುಟುಂಬ ನಿಮ್ಮ ಜೀವ ಕಳ್ಕೊಂತೀರಿ? ಆಮೇಲೆ ಯಾರು ಒಳಗೋಗ್ಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲ ಊಟಕ್ಕೆ ಹೋದ್ರು. ಅದಾಗ ಸ್ವಲ್ಪ ಹೊತ್ತಿಗೆ ಮತ್ತೆ ಡ್ರೋನ್ ಬಿಟ್ಟಾಗ ನಮ್ಮ ಬೇಲೂರು ಹುಡುಗರು ಭದ್ರಾ ನದಿಯಲ್ಲಿ ಮಧ್ಯದಲ್ಲಿ ಸ್ನಾನ ಮಾಡ್ತಾ ಇದೆ ಆನೆ. ಅದು ಗೊತ್ತಾಯ್ತು. ಅದು ಗೊತ್ತಾದ ಕೂಡಲೇ ಆನೆ ಮತ್ತೆ ಈ ಕಡೆ ಹೋಗ್ತಾ ಇದೆ, ಏನೇ ಯಾವ್ದೇ ಕಾರಣದಿಂದ ಒಳಗೆ ಆನೆ ಹಿಡಿಯಂಗಿಲ್ಲ. ಆಮೇಲೆ ಭದ್ರಾ ನದಿ ಅಂದ್ಕೊಳ್ಳಿ, ನಾನು ಭದ್ರಾ ನದಿ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೇಕಾಗ್ತದೆ. ಅಲ್ಲಿಂದ ಬಲಭಾಗಕ್ಕೆ, ಆನೆ ಬಲಭಾಗಕ್ಕೆ ಏನಿದೆ ಕಾಡು, ಅದೊಂದು ಅಲ್ಲಿ ಟಿಂಬರ್ ಕಡಿಯಕ್ಕೆ ಆಗಿಲ್ಲ ಇವರಿಗೆ ಆ ಕಾಲದಲ್ಲಿ, ಅಲ್ಲಿ ಟಿಂಬರ್ ಕಡ್ದಿಲ್ಲ. ಅದೊಂದು ಭಯಂಕರ ದುರ್ಗಮವಾದ ಕಾಡು, ಪಶ್ಚಿಮ ಘಟ್ಟದ ಅತಿ ದುರ್ಗಮವಾದ ಕಾಡುಗಳಲ್ಲಿ ಅದು ಒಂದು. ಅಲ್ಲಿ ಮರಗಳು 12 ಅಡಿ 20 ಅಡಿ ಸುತ್ತಳತೆ ಇರೋ ಮರಗಳು, ಬಡ್ಡೆ ಸುತ್ತಳತೆ 200ರಿಂದ 250 ಅಡಿ ಎತ್ತರ ಇರೋ ಮರಗಳು. ಅದು ನಿತ್ಯ ಹರಿದ್ವರ್ಣ ಕಾಡೋದು. ಆ ಕಾಡಿಗೆ ಭಗವತಿ ಕಾಡು ಅಂತ ಹೆಸರು. ಆ ಭಗವತಿ ಕಾಡಲ್ಲಿ ನಮ್ಮ ಭದ್ರಾ ನದಿ ಹುಟ್ಟೋದು. ಭದ್ರಾ ನದಿ ಅಲ್ಲಿ ಹುಟ್ಟಿ ಅಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಆ ಕಡೆ ಭಾಗಕ್ಕೆ SK border ಕಡೆಗೆ ತುಂಗಾ ನದಿ ಹುಟ್ಟೋದು. ಅದೇ ಕಾಡಲ್ಲಿ ತುಂಗಾ ನದಿ ಸ್ವಲ್ಪ ಪಶ್ಚಿಮಕ್ಕೆ ಹರಿದು ಮತ್ತೆ ಬಲಭಾಗಕ್ಕೆ ತಿರುಗಿ ಉತ್ತರಕ್ಕೆ ತಿರುಗಿ ಶೃಂಗೇರಿ ದೇವಸ್ಥಾನದ ಹತ್ರ ಹೋದ್ರೆ ಭದ್ರಾ ನದಿ ಪೂರ್ವಕ್ಕೆ ಹರಿದು ಮತ್ತೆ ಒಂದು ಸಡನ್ ಒಂದು ಟರ್ನ್ ಹೊಡೆದು ಅಲ್ಲಿಂದ ಕಳಸಕ್ಕಾಗಿ ಹೊರನಾಡು ದೇವಸ್ಥಾನಕ್ಕಾಗಿ ಭದ್ರಾ ನದಿ ಹೋಗೋದು. ಅಲ್ಲಿಂದ ಕೆಳಗಡೆ ಹರಿಹರದಲ್ಲಿ ತುಂಗ ಮತ್ತೆ ಭದ್ರಾ ಎರಡು ಸಂಗಮವಾದ ಮೇಲೆ ಅಲ್ಲೊಂದು ಡ್ಯಾಮ್ ಕಟ್ತಾರೆ. ಅಲ್ಲಿ ಇಡೀ ಉತ್ತರ ಕನ್ನಡ ಜಿಲ್ಲೆ ಅವರಿಗೆಲ್ಲ ಅದೊಂದು ಆ ಮಣ್ಣಿಗೆ ಚಿನ್ನದ ಬೆಲೆ ಬಂದಿರೋದು ಈ ನದಿಗಳಿಂದಲೇ. ಇಲ್ಲ ಇಲ್ಲ ಅಂದ್ರೆ ಹೊಸಪೇಟೆ ಆ ಭಾಗದಲ್ಲಿ, ಇಲ್ಲ ಅಂದ್ರೆ ಅಲ್ಲಿ ಅದೊಂದು ಬರಡು ಮರುಭೂಮಿಯಾಗಿ ಹೋಗಿರ್ತಿತ್ತು. ಅಂತ ಒಂದು ಪವಿತ್ರ ನದಿ ಹುಟ್ಟ ಜಾಗ ಅದು. ಅಲ್ಲಿ ಆನೆ ಹೋಗಿ ನಿಂತ್ಕೊಂಡು ಸ್ನಾನ ಮಾಡ್ತಾ ಇತ್ತು. ಅದಾದ ಸತಿ ಅಷ್ಟೊತ್ತಿಗೆ 3 ಗಂಟೆ ಆಯ್ತು, 3:30 ಆಯ್ತು. ಮತ್ತೊಂದ್ ಸತಿ ಬಿಟ್ಟಾಗ, ಡ್ರೋನ್ ಬಿಟ್ಟಾಗ ಅದು ಅಲ್ಲೊಂದು ಜಂಗಲ್ ಲಾಡ್ಜ್ ಅಂತ ಮಾಡ್ಕೊಂಡಿದ್ದಾರೆ. ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣ ಕಾಡು, ಅದೊಂದು ನ್ಯಾಷನಲ್ ಪಾರ್ಕು, ಅದರೊಳಗೆ ಜಂಗಲ್ ಲಾಡ್ಜ್ ಅಂತೆ, ಅದರೊಳಗೆ ನೇಚರ್ ಕ್ಯಾಂಪ್ ಅಂತೆ, ಟ್ರೆಕ್ಕಿಂಗ್ ಪಾಯಿಂಟ್ ಉಂಟು. ಟ್ರೆಕ್ಕಿಂಗ್ ಮಾಡೋದು, ಆನ್ಲೈನ್ ಬುಕ್ ಮಾಡ್ಕೊಂಡು ಟ್ರೆಕ್ಕಿಂಗ್ ಮಾಡೋದು, ಮೋಜಿ ಮಸ್ತಿ ಮಾಡೋದು, ಇವರು ತಗೊಂಡೋಗಿ ಬಿಸ್ಕೆಟ್ ಪ್ಯಾಕು ಅದು ಇದು ತಿಂದು ಬಿಸಾಕೋದು. ಕೇವಲ ಒಂದು ಒಂದು ಇವ್ರು ಅಗದು ಉಗಿದಿದ್ದು ಬಬ್ಬಲ್ ಗಮ್ ಐತಲ್ಲ, ಆ ಬಬ್ಬಲ್ ಗಮ್ಮಿನ ಆ ಸ್ಮೆಲ್ಲಿಗೆ ಎಷ್ಟು ಇರುವೆಗಳು, ಬೇರೆ ಬೇರೆ ಇನ್ಸೆಕ್ಟ್ಗಳು ಅದ್ರ ಮೇಲೆ ಕೂತು ಸತ್ತೋಗ್ತವೆ ಅಂತ ಏನಾರ ಇವ್ರು ಸ್ಟಡಿ ಮಾಡಿದಾರ? ಕಾಡು ಅಂದ್ರೆ ಕೇವಲ ಆನೆ ಹುಲಿಗೆ ಮಾತ್ರ ಅಲ್ಲ, ಒಂದು ಚಿಕ್ಕ ಇಲ್ಲ ಒಂದು ಬ್ಯಾಕ್ಟೀರಿಯಿಂದ ಹಿಡಿದು ಒಂದು ಚಿಕ್ಕ ಇರುವೆಯಿಂದ ಹಿಡಿದು ಇನ್ಸೆಕ್ಟ್ಗಳಿಂದ ಹಿಡಿದು ಎಲ್ಲರಿಗೂ ಸಂಬಂಧಪಟ್ಟ ಕಾಡು ಅದು. ಆ ಕಾಡೊಳಗೆ ಯಾಕೆ ಇವರು ಟ್ರೆಕ್ಕಿಂಗ್ ಮಾಡ್ಬೇಕು, ಯಾಕೆ ಅವರು ಜಂಗಲ್ ಲಾಡ್ಜ್ ಮಾಡ್ಬೇಕು, ಅವನ್ನೆಲ್ಲ ಮುಚ್ಚಾಕ್ಬೇಕು. ಆಕಸ್ಮಿಕವಾಗಿ ದಾರಿ ತಪ್ಪಿಯೋ ಏನೋ ಒಂದು ಆನೆ ಇಲ್ಲ ಒಂದು ಹುಲಿ ಊರೊಳಗೆ ಬಂದ ಕೂಡಲೇ ದೊಡ್ಡ ಸುದ್ದಿ ಮಾಡ್ತಾರೆ, ಫಾರೆಸ್ಟರ್ಗಳನ್ನೆಲ್ಲ ಅಟ್ಟಾಡಿಸ್ತಾರೆ. ಇವ್ರು ಯಾಕೆ ಕಾಡೊಳಗೆ ಹೋಗ್ಬೇಕು? ಇವರಿಗೆ ಅಧಿಕಾರ ಉಂಟಾ? ಸರಿ, ಆನೆ ಹುಲಿ ಕಾಡಿಂದ ಹೊರಗೆ ಬಂತು ಅಂದ್ರೆ ಅದ್ರ ತಪ್ಪು, ಅದು ಯಾಕೆ ಬಂತು ಅಂತಾರಲ್ಲ, ನೀವ್ ಯಾಕೆ ಹೋಗ್ತೀರಿ? ನೀವು ಅಲ್ಲಿ ಹೋಗಿ ಏನ್ ಮಾಡೋದು? ಏನು ಸಫಾರಿ ದಸಿಂದಲೇ ಆ ಹುಲಿಗಳಿಗೆ ಅಲ್ಲಿ ಕಾಡೊಳಗೆ ಅವಕ್ಕೆ ವೈಯಕ್ತಿಕ ಕೆಲವು ಬದುಕಿಗೆ ಎಲ್ಲದಕ್ಕೂ ತೊಂದರೆ ಆಗ್ತಾ ಇರೋದು. ಸಫಾರಿ ದಶೆಯಿಂದಲೇ ಪ್ರಾಣಿಗಳಲ್ಲಿ ನಿಲ್ತಾ ಇಲ್ಲ ಕಾಡೊಳಗೆ, ಹೊರಗಡೆ ಹೊರಟು ಹೋಗ್ತಾ ಇರೋದು. ಹುಲಿಗಳು ಏಕಾಂಗಿ ಜೀವಿ, ಅವುಗಳಿಗೆ ಸದ್ದು ಗದ್ದಲ ಆಗೋದಿಲ್ಲ. ಇವ್ರು ಹೋಗೋದು ಹೋ ಅನ್ನೋದು, ಇವರ ಕ್ಯಾಮ್ರಾಗಳು ಸೌಂಡು, ಇವ್ರ ಮನೆ ಡ್ರೋನ್ಗಳು, ಇವ್ರ ಮನೆ ಗಾಡಿಗಳ ಕರ್ಕಶ ಶಬ್ದ. ಮೊದ್ಲು ನೀವು ಹಿಂಗೆ ಏನಾರ ಕಾಡು ಈ ಬೆಟ್ಟ ಇದು ಹಿಂದಿನ ನಮ್ಮ ಹಿರಿಯರು ಉಳಿಸ್ಕೊಂಬಂದಿರೋ ಏನಾರ ಈ ಸರ್ಕಾರದ ಉಳಿಸ್ಕೋಬೇಕು ಅನ್ನೋದಿದ್ರೆ ಟ್ರೆಕ್ಕಿಂಗ್, ನಿಮ್ಮ ಮೋಜು ಮಸ್ತಿ, ಆ ಜಂಗಲ್ ಲಾಡ್ಜ್ಗಳನ್ನ ಕಂಪ್ಲೀಟು ಬಂದ್ ಮಾಡಿ. ಅದಾದ ಮೇಲೆ ಆನೆ ಸ್ನಾನ ಮಾಡ್ತಾ ಇತ್ತು. ಸ್ನಾನ ಮಾಡಿಕೊಳ್ಳಿ ಇನ್ನೊಂದ್ಸರಿ ಡ್ರೋನ್ ಬಿಟ್ಟಾಗ ಅದು ಹೇಗೆ ಅಂದರೆ ಬಲಭಾಗ ಭಯಂಕರ, ಅದೊಂದು ರುದ್ರ, ಇದು ಘನ ಘೋರ ಫಾರೆಸ್ಟ್ ಅದು ಭಗವತಿ ಕಾಡು. ಭಗವತಿ ಕಾಡಿನ ಒಳಗಡೆ ಕಾಲಿಡಕ್ಕೆ ಆಗಲ್ಲ, ಅಲ್ಲಿ ಕಾಳಿಂಗ ಸರ್ಪಗಳು ಉಂಟು. ಅದಕ್ಕೆ ಮಲೆನಾಡು ನಮ್ಮ ಕನ್ನಡ ಈ ನೆಲದ ಹೆಸರು ಹೇಳ್ತೀನಿ, ನಾವು ಅದಕ್ಕೆ ಹಾರ್ಚಟ್ಟಿ ಹಾವು ಅಂತೀವಿ. ಅದರಲ್ಲಿ 6 ಪ್ರಭೇದಗಳಿದಾವೆ. ಆ ಹಾವಿನ ವಿಶೇಷ ಏನಂದ್ರೆ ಆ ಮಣ್ಣಿನಲ್ಲಿದ್ರೆ ಕೆಲವೇ ಗಂಟೆ ದಿನದಲ್ಲಿ ಮಣ್ಣಿನ ಬಣ್ಣಕ್ಕೆ ಅದರ ದೇಹನ ಬದಲಾಯಿಸ್ಕೊಂತವೆ, ಇಲ್ಲ ಎಲೆ ಮೇಲೆ ಹೋದ್ರೆ ಎಲೆದು ಹಸಿರು ಬಣ್ಣನ ಬದಲಾಯಿಸ್ಕೊಂತವೆ. ಅಂತ ಹಾವುಗಳು ಇರೋ ಅಂತ ಜಾಗಗಳು ಭಗವತಿ ಕಾಡು. ಭಗವತಿ ಆನೆ ಸ್ನಾನ ಮಾಡ್ತಿತ್ತಲ್ಲ, ಅಲ್ಲಿಂದ ಮೇಲೆ ಒಂದು ಬೆಟ್ಟ ಹತ್ತಿ ಅಲ್ಲಿಂದ ಒಂದು ಬೆಟ್ಟನ ಮತ್ತೊಂದು ಕಣಿವೆ ಇಳಿದು ಮತ್ತೊಂದು ಬೆಟ್ಟ ಶೋಲ ಬೆಟ್ಟಗಳು, ಆ ಬೆಟ್ಟ ಹತ್ತಿರ ಅದರ ಆ ಕಡೆ ಇರೋದೇ ಬೆಳ್ತಂಗಡಿ. ಆನೆ ರೈಟ್ ಸೈಡಿಗೆ ಹೋಗಿದ್ರೆ ಇವರು ಜೀವಮಾನದಲ್ಲಿ ಯಾರು ಹಿಡಿಯಕ್ಕಾಗ್ತಿರ್ಲಿಲ್ಲ. ಆದ್ರೆ ಅದು ಆನೆದೊಂದು ಕಾರಿಡಾರ್, ಅಲ್ಲಿ ರೈಟ್ ಸೈಡಿಗೆ ಹತ್ತಂಗೂ ಇಲ್ಲ. ಭದ್ರಾ ನದಿ ಸೈಡಲ್ಲಿ ಕಲ್ಲು ಬಂಡೆಗಳು. ಆನೆ ಮೂವ್ ಆಗ್ತಾ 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 ಮೂವ್ ಆಗ್ತಾ ಬಂದು ಜಂಗಲ್ ಲಾಡ್ಜ್ ಹಿಂದಕ್ಕೆ ಬಂದು ನಿಂತ್ಕೊಬಿಡ್ತು. ಇಲ್ಲಿ ಒಳಗಡೆ ಸೌಂಡು ಕೂಗಾಟ ಎಲ್ಲ ಕೇಳಿಸ್ಕೊಂಡು ಸ್ವಲ್ಪ ಕತ್ಲೆ ಆಗ್ಲಿ ಅಂತ ಅಷ್ಟೊತ್ತಿಗೆ 4 ಗಂಟೆ ಆಯ್ತು. ಅಷ್ಟೊತ್ತಿಗೆ ಇವ್ರು ಏನೇನೋ ಉಪಾಯ ಮಾಡಿ ನಾವು ಕ್ಯಾಂಪೇ ಚೇಂಜ್ ಮಾಡ್ತೀವಿ. ಮಾತ್ರ ಯಾರು ಒಪ್ತಾ ಇರಲಿಲ್ಲ, ಇವತ್ತು ಹಿಡಿಯಕ್ಕೆ ಕುಡ್ದು ನಮ್ಗಾಗೋದಿಲ್ಲ. ಆನೆಗಳು ದಿನ ಎಲ್ಲ ನಿಂತು ಕಾಲ್ನ ಹಿಂಗೆ ಎತ್ಕೊಂತಿದ್ದು, ಕಾಲ್ ನೋವಲ್ಲಿ. ಇಲ್ಲ ಕ್ಯಾಂಪ್ ಚೇಂಜ್ ಮಾಡೋದು ಅಂತ ಹೇಳಿ ಅಲ್ಲಿದ್ದಿದ್ದು ಪಾತ್ರೆ, ಅಡಿಗೆ ಪಾತ್ರೆ ಎಲ್ಲ ತಗೊಂಡು ಸೀದಾ ಆ ನೇಚರ್ ಕ್ಯಾಂಪ್ ಉಂಟಲ್ಲ ಜಂಗಲ್ ಲಾಡ್ಜ್, ಅಲ್ಲಿಗೆ ಬಂದರು. ಆನೆಗಳು ಬಂದು. ಆ ಮೊದಲೇ ಒಂದು ಪ್ರೀ ಪ್ಲಾನ್ ಆಗಿತ್ತು, ಆನೆಗಳು ಆ ಗೇಟ್ ಹತ್ರಕ್ಕೆ ಬಂದು ಕೂಡಲೇ ಡಾಟ್ ಮಾಡೋದು ಅಂತ. ಆನೆ ಬಂದು ನಿಂತಾಯ್ತು ಜಂಗಲ್ ಲಾಡ್ಜ್ ಹಿಂದ್ಗಡೆ ಒಂದು ಪದೇ ಪದೇ ಅವರೇ ನೆಟ್ಟಿದ್ದು ಕೆಲವು ಮರಗಳ ಪಕ್ಕದಲ್ಲಿ ಸುಮ್ಮನೆ ನಿಂತಿತ್ತು. ಯಾವಾಗ ಆನೆ ಬಂದು ಹಾಕಿದಾನೆ ಬಂತು ಅಂದ ಕೂಡಲೇ ನಮ್ಮ ಸ್ವಲ್ಪ ETF ಹುಡುಗರು ಮತ್ತೆ ಮುಜೀಬ್ ಅಕ್ರಮ್ ಸೀದಾ ಹೋದ್ರು. ಹೋಗಿ ಅಲ್ಲಿ ನಿಂತಿತ್ತು. ನಿಂತ ಆನೆಗೆ ನಡ್ಕಂದೆ ಹೋಗಿ, ಅಂದ್ರೆ ಒಂದು ಪದೇ ಪದೇ ಕಾಡಲ್ಲಿ ಆನೆ ಕಾಣ್ತಾ ಇತ್ತು, ಹೋಗಿ ಅದ್ರ ಬಲಭಾಗಕ್ಕೆ ಈ ಭಾಗಕ್ಕೆ ಡಾಟ್ ಮಾಡ್ತಾರೆ. ಆಮೇಲೆ ಏನಾಗ್ತದೆ, ಆನೆ ಸೀದಾ ಬಂದು ಜಂಗಲ್ ಲಾಡ್ಜು ಕಾಟೇಜ್ ಒಳಗೆ ನುಗ್ಗುತ್ತೆ. ಆನೆ ಅಲ್ಲಿ ನುಗ್ಗಿ ಅಲ್ಲಿಂದ ಮತ್ತೆ ರೈಟಿಗೆ ತಿರುಗಿ ಮತ್ತೆ ಭದ್ರಾ ನದಿ ಸೈಡಿಗೆ ಹೋಗಿ ಒಂದು ಪದೇ ಕಾಡೊಳಗೆ ನಿಂತ್ಕೊಬಿಡುತ್ತೆ. ಆಮೇಲೆ ಅಷ್ಟೊತ್ತಿಗೆ ಕರೆಕ್ಟ್ ಡಾಟ್ ಆಗಿದ್ದು 4 ಗಂಟೆ 36ರಿಂದ 38 ನಿಮಿಷದೊಳಗೆ ಅಷ್ಟರಲ್ಲಿ ಡಾಟ್ ಆಗಿದೆ. ಈಗ ಬೇಗ ಬೇರೆ ಕತ್ಲೆ ಆಗೋದ್ರಿಂದ ಆನೆ ಹತ್ರಕ್ಕೆ ಹೋಗಕ್ಕಾಗ್ಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಮಾವತರಿಗೂ ಮನ್ಸಿರಲ್ಲ, ಅವರಿಗೂ ಗೊತ್ತಾಗಿತ್ತು ಇದು ಮದ ಬಂದಿರೋ ಆನೆ ಅಂತ. ಅವರಿಗೆ ಈಗಾಗಲೇ ನಾವು ಹಿಂದೆ ಮದ ಬಂದ ಆನೆ ಹತ್ರ ಇರಲ್ಲಿ ನಾವು ಒಂದು ನಮ್ಮ ಭಾರಿ ಒಂದು ಅನಾಹುತ ಆಗಿತ್ತು. ಆನೆ ಹೋಗಿ ನಿಂತೋಯ್ತು. ಈ ಆನೆಗಳೆಲ್ಲ ಹೋದು ಎಲ್ಲ ದೂರ ದೂರದಲ್ಲೇ ಹಿಂಗೆ ಸೊಂಡ್ಲು ಸೊಂಡ್ಲು ಹಿಂಗೆ ಮಾಡ್ತಿದ್ದು. ಆದ್ರೆ ಒಂದು ಆನೆ ಮಾತ್ರ ಯಾಕೋ ಹೆದರ್ತಿರ್ಲಿಲ್ಲ. ಅದರಲ್ಲಿ ಮುಖದಲ್ಲಿ ಏನು ಬದಲಾವಣೆನೂ ಆಗ್ಲಿಲ್ಲ, ಬೇರೆ ತರ ಬದಲಾವಣೆ ಆಯ್ತು. ಆನೆಗಳ ಮುಖದಲ್ಲೂ ತುಂಬಾ ಕಷ್ಟ, ತುಂಬಾ ಬೇರೆ ಆನೆ ಅಟ್ಯಾಕ್ ಮಾಡ್ತಾ ಇದ್ದ ಅಂದಾಗ ಅದರಲ್ಲಿ ಮುಖದಲ್ಲಿ ಬದಲಾವಣೆಗಳಾಗ್ತಾ ಇರ್ತವೆ. ಆದ್ರೆ ಏಕಲವ್ಯ ಮಾತ್ರ ಅದರ ಬದಲಾವಣೆ ಆಗ್ಲಿಲ್ಲ. ಯಾಕೆ ಅಂದ್ರೆ ಸುಮಾರು 3 ವರ್ಷದ ಹಿಂದೆ ಈ ಏಕಲವ್ಯನ ನಾವು ಹುಡ್ಕೊಂಡು ಹೋದಾಗ ಮೂಡಿಗೆರೆ ತಾಲೂಕಿನ ಬೈರಾಪುರ ಗ್ರಾಮದಲ್ಲಿ ಅಲ್ಲೊಂದು 700 ವರ್ಷದ ಹಿಂದೆ ಕಟ್ಟಿದ್ದು ಹೊಯ್ಸಳರೇ ಕಟ್ಟಿದ ಒಂದು ಕಾಲಭೈರವ ದೇವಸ್ಥಾನ ಇದೆ. ಅಲ್ಲಿ ಒಟ್ಟಿಗೆ 5-6 ಕಾಲಭೈರವ ದೇವಸ್ಥಾನ ಇದೆ. ಅದರಲ್ಲಿ ಅಂದ್ರೆ ಒಂದೊಂದು 5-5 ಕಿಲೋಮೀಟರ್ ದೂರಕ್ಕೆ ವೆಸ್ಟರ್ನ್ ಘಾಟಲ್ಲಿ ಅಲ್ಲೊಂದು ನಾಣೆ ಭೈರವ ದೇವಸ್ಥಾನದಲ್ಲಿ ನಾವು ಒಂದು ಕಾಡಲ್ಲಿ ಎಷ್ಟು ಆನೆ ಇದಾವೆ ನೋಡೋಣ ಅಂತ ಮಾವುತರುಗಳೆಲ್ಲ ಅದ್ರೊಳಗೆ ಬಂದರು. ಶೋಲಾ ಕಾಡಾಗಿದ್ದರಿಂದ 2 ಬೆಟ್ಟಗಳ ಮಧ್ಯೆ ಒಂದೊಂದು ಕಾಡು ಮಧ್ಯೆ ಮತ್ತೆ ಫೀಲ್ಡು ಆ ರೀತಿ ಇರೋದ್ರಿಂದ ಒಂದು ಭಾರಿ ಒಂದು ಆನೆ ಬಂತು. ಅದು ಸಿಂಗಲ್ ಕೋರೆ ಆನೆ, ಅದು ಫಸ್ಟ್ ಬಂತು. ಅದು ಹೋದ್ಮೇಲೆ ಭಯಂಕರ ಒಂದು ಆನೆ ಬಂತು. ಅದ್ರ ಕೋರೆಗಳು ಹೀಗೆ, ಅದ್ರ ಬಾಲ ನೆಲಕ್ಕೆ ಹೊಡ್ಕಂತ ಇತ್ತು. ನಾನು ಅಂತ ಆನೆಗಳನ್ನ ನೋಡ್ಲೇ ಇಲ್ಲ. ಅಂದ್ರೆ ಆ ಥರ ಬಾಲ, ಅಷ್ಟುದ್ದ ಆನೆ, ಉದ್ದ ಬಾಲದ ಆನೆ. ಅದು ನಮ್ಮ ದನಗಳು, ನಮ್ಮ ಹಳ್ಳಿಕಾರ ದನಗಳು, ನಮ್ಮ ಮಲೆನಾಡು ಗಿಡ್ಡ ತಳಿ ದನಗಳು, ಒಟ್ಟಾರೆ ದನಗಳಿಗೆ ಬಾಲ ನೆಲದಲ್ಲಿ ಹೊಡ್ಕಂತ ಹೋಗ್ತಾ ಇರುತ್ತೆ. ಆ ರೀತಿ ಬಾಲದ ಆನೆ ನಾನು ನೋಡಿರ್ಲೇ ಇಲ್ಲ.
ನಾನು ಅದು ಫೋಟೋ ತೆಗೆದೆ. ಆಮೇಲೆ ನಾನು ಸುಮಾರು ದಿವಸ ಯೋಚನೆ ಮಾಡಿದೆ, ಈ ಆನೆ ಎಲ್ಲಿ ಹೋಯ್ತು? ಚಾರ್ಮಾಡಿ ಘಾಟಿಯಲ್ಲಿ ಬೈರ ಮಾತ್ರ ಕಾಣಿಸ್ಕೊಂತ ಇದ್ದಾನೆ, ಈ ಆನೆ ಎಲ್ಲಿ ಹೋದ, ಇದು ಎಲ್ಲಿ ಆನೆ ಅಂತ ನಂಗೊಂದು ಆಶ್ಚರ್ಯ ಆಗಿತ್ತು. ಅದಕ್ಕೆ ಉತ್ತರ ನನಗೆ ಮೊನ್ನೆ ಸಿಕ್ತು, ಇದೇ ಆನೆ. ನಾನು ಅಲ್ಲಿ ಹೋಗಿ ಫಸ್ಟ್ ಲೈಟ್ ಟಾರ್ಚ್ ಬಿಟ್ಟು ಆ ಆನೆ ಬಿಟ್ಟಾಗ ಅಲ್ಲಿ ಅಷ್ಟೊತ್ತಿಗೆ ಕತ್ಲೆ ಆಗಿತ್ತು. ಅದರ ಬಾಲ ನೋಡೋದಕ್ಕೆ ನಂಗೆ ಇದೇ ಆನೆ ಅಂತ ಗೊತ್ತಾಯ್ತು. ಅದೊಂದು ನಾನೊಂದು ವಿಡಿಯೋ ಕೊಡ್ತೀನಿ, ಆ ವಿಡಿಯೋದಲ್ಲೂ ಅದ್ರ ಬಾಲ ನೀವು ನೋಡ್ಬೋದು. ಅದಾದ ಮೇಲೆ ಆನೆ ಮಲಗಲೇ ಇಲ್ಲ. ಆಮೇಲೆ ಆನೆ ಮಲಗ್ತು, ಒಂದು ಸ್ವಲ್ಪ ಅಷ್ಟೊತ್ತಿಗೆ ಹಿಡಿದು ಎಲ್ಲ ಕಟ್ಟಿ ಎಲ್ಲ ಆಯ್ತು. ಗಡಿಬಿಡಿಯಲ್ಲಿ ಯಾರಿಗೂ ತಲೆ ಓಡ್ತಾ ಇರಲಿಲ್ಲ. ಏಕಲವ್ಯಗೆ ಕಟ್ಟಿ ಆಯ್ತು. ಏಕಲವ್ಯ ಒಂದು ಸತಿ ಒಂದು ಶಕ್ತಿ ಎಲ್ಲ ಬಿಟ್ಟು ಎಳೆದ್ರು, ಇದು ಒಂದು ಅರ್ಧ ಅಡಿ ಒಂದು ಹೆಜ್ಜೆನೂ ಕೀಳಲಿಲ್ಲ, ನಿತ್ತಂಗೆ ಇತ್ತು. ಹಗ್ಗ ಪಟ್ ಅಂತ ಕಟ್ಟಾಕಿ ಹೋಯ್ತು. ಮತ್ತೆ ಬಂದ್ರು, ಮತ್ತೆ ಎಲ್ಲ ಬಂದು ಅದಕ್ಕೆ ನಿತ್ತ, ಮತ್ತೆ ಆನೆ ನಿತ್ಕಂತು. ಅದ್ರ ಜೊತೆಗೆ ಈ ಹಗ್ಗನೆಲ್ಲ ಅದಕ್ಕೆ ನಾವು ಉಡಿಯೋದು ಅಂತ ಹೇಳ್ತೀವಿ, ಉಡಿದು ಹಾಕಿರು ಕಟ್ಟಿರು. ಅಷ್ಟೊತ್ತಿಗೆ ಏನಾಯ್ತು, ಆನೆಗಳಿಗೆ ಪೂಜೆ ಮಾಡಿಲ್ಲ. ಯಾವುದೇ ಬೇಕಾದ್ರೆ ನಮ್ಮ ಆನೆ ಮಾವುತರುಗಳು, ಆನೆ ಕಾವಡಿಗಳು ಬೇಕಾದ್ರೆ ಒಂದ್ ದಿವಸ ಉಪವಾಸ ಬೇಕಾದ್ರೂ ಇರ್ತಾರೆ. ಯಾವ್ದಾರ ಕಾರ್ಯಾಚರಣೆಗೆ ಹೋಗ್ಬೇಕಾದ್ರೆ ಆನೆಗೆ ಪೂಜೆ ಮಾಡ್ಲೇಬೇಕು. ಇಲ್ಲ ಆನೆಗೆ ಪೂಜೆ ಮಾಡ್ಬೇಕು, ಅಷ್ಟವರೆಗೂ ನಾವು ಆನೆ ಎಳೆಯೋದಿಲ್ಲ. ಅಷ್ಟೊತ್ತಿಗೆ ಪುಣ್ಯಕ್ಕೆ ಇವರೆಲ್ಲ ಆನೆಗೆ ಪೂಜೆ ಸಾಮಾನು ತಂದಿಟ್ಕೊಂಡಿದ್ರು ದೇವ್ರ ದಯಿಂದ. ಎಲ್ಲ ತಗೊಂಡೋಗಿ ಪೂಜೆ ಮಾಡಿ ಭರ್ಜರಿ ಪೂಜೆ ನಡೀತು. ಪೂಜೆ ನಡೆದು ಅದೇನೋ ಒಂಥರ ಸ್ಪಿರಿಟ್ ಬಂತೋ ಏನಾಯ್ತೋ ಏನೋ, ಏಕಲವ್ಯ ಒಂದೇ ಸತಿ ಎಳ್ದ. ಎಳೆದ ಕೂಡಲೇ ಆನೆ ಅಲ್ಲಿ ಒಂದು ಸಮಸ್ಯೆ ಆಗಿತ್ತು ಅಂದ್ರೆ, ಮೇಲೆಲ್ಲ ಮಟ್ಟ ಜಾಗ ಆದ್ರೂ ಆನೆ ನಿಂತ ಜಾಗ ಸುಮಾರು 5 ಅಡಿ ತಗ್ಗು ಪ್ರದೇಶದಲ್ಲಿ ಆನೆ ಸ್ವಲ್ಪ ಎಳೆದ ಕೂಡಲೇ ಆನೆ ಹಿಂಗೆ ಒಂದ್ ಸ್ವಲ್ಪ ಮುಗ್ಗರಿಸಿ ಅದ್ರ ಕೋರೆ ಹೋಗಿ ನಲಗದ ಒಳಗೆ ಚುಚ್ಕೊಂಡ್ಬಿಡ್ತು. ಅದು ಆನೆಗೆ ಸುಸ್ತಾಗಿ, ಆನೆ ನಾಟಕ ಆಡಿದ್ದಲ್ಲ. ಆನೆಗಳು ಕೆಲವು ನಮ್ಮಲ್ಲೆಲ್ಲ ಹಳ್ಳಿಗಳಲ್ಲಿ ದನಗಳು ನಾಟಕ ಆಡ್ತವೆ, ಸತ್ತಂಗ್ ಬಿದ್ಕೊಬಿಡ್ತವೆ, ಏನಂದ್ರೆ ಹೇಳಲ್ಲ. ಆನೆಗಳು ಅದ್ನೇನ ಕಲ್ತಿದ್ರೆ ಇವರಿಗೆ ಆನೆ ತರಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಈ ಆನೆಗಳೆಲ್ಲ ಬಂದು ಒಂದ್ ಸ್ವಲ್ಪ ದೂಕಿ ಅಂತ ಮಾಡಿ ಎಳೆದು ಎದ್ ನಿಲ್ತು. ಮತ್ತೆ ಎಳ್ಕಂದ್ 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 ಹೋಯ್ತು. ಆದ್ರೆ ಆ ಆನೆ ಬೇರೆ ಆನೆಗಳಿಗೆಲ್ಲ ಒಂದ್ ಸ್ವಲ್ಪ ಟಸ್ಪಸ್ ಅಂತಿತ್ತು, ಏಕಲವ್ಯಗೆ ಏನೂ ಮಾಡ್ಲಿಲ್ಲ. ಅದು ಏಕಲವ್ಯನ ಸಾಚರ. ಏಕಲವ್ಯನ ನಾನು ಮೂಡಿಗೆರೆ ಭಾಗದಲ್ಲಿ 3 ವರ್ಷದಿಂದ ಏಕಲವ್ಯ ಅದು ಒಂದೇ ಕಾಡಲ್ಲಿದ್ದು. ಏಕಲವ್ಯ, ಈ ಆನೆ, ಆ ಲೆಫ್ಟ್ ಸಿಂಗಲ್ ಕೋರೆ ಆನೆ ಏನು ಸತ್ತೋಯ್ತು ಅನ್ನಲ್ಲ, ಹೈ ಡೋಸ್.